ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇಂದು ಭಾರತದ ನೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಮತಚೋರಿಯಾಗಿರುವುದನ್ನು ಗುರುತಿಸಲಾಗಿದೆ. ಅಲ್ಲದೆ ನಮ್ಮ ರಾಜ್ಯದ ಮಹದೇವಪುರ ಲೋಕಸಭಾ ಕ್ಷೇತ್ರದಲ್ಲಿ ಮತಚೋರಿಯಾಗಿರುವುದು ಸಾಬೀತಾಗಿದೆ. ಈ ಮತಚೋರಿ ಕುರಿತು ದೇಶದ ಜನರಿಗೆ ತಿಳಿಸುವ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಈ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ಆರಂಭಿಸಲಾಗಿದೆ. ಕೇಂದ್ರ ಬಿಜೆಪಿ ಸತತವಾಗಿ ಮೂರು ಬಾರಿ ಮತಗಳ್ಳತನ ಮಾಡುವ ಮೂಲಕ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಈ ಹಿನ್ನೆಲೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮುಂದಿನ ಪೀಳಿಗೆಯನ್ನು ಉಳಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡುತ್ತಿದ್ದಾರೆ. ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ವೋಟ್ ಚೋರಿ ಮಾಡುವ ಮೂಲಕ ಅಧಿಕಾರಕ್ಕೆ ಬಂದಿದೆ. ಇದು ದೇಶದ ಜನತೆಗೆ ಮಾಡ್ತಿರೋ ಮಹಾ ಮೋಸ ಅಂತ ಆರೋಪಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್ ಮಾತನಾಡಿ, ಯುವ ಕಾಂಗ್ರೆಸ್ ಅದ್ದು ಈ ಅಭಿಯಾನದಲ್ಲಿ ಹೆಚ್ಚಿನ ಪಾತ್ರ ಇದೆ. ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ಅತ್ಯಂತ ಯಶಸ್ವಿಯಾಗಬೇಕು. ಇನ್ನು ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ ಎಸ್ಆರ್ ರವಿಕುಮಾರ್ ಮಾತನಾಡಿ, ಬಿಜೆಪಿ ಪಕ್ಷವು ಸಂವಿಧಾನ ಬಾಹಿರವಾದ ಕೆಲಸ ಮಾಡ್ತಿದೆ. ಅವರು ಮತಗಳ್ಳತನದಿಂದ ಅಧಿಕಾರ ನಡೆಸುತ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿಯೂ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ರಾಜ್ಯದ ಜನರಿಗೆ ಬಿಜೆಪಿಯ ವಾಮಮಾರ್ಗದ ಅಧಿಕಾರ ಚುಕ್ಕಾಣಿಯನ್ನ ಮನದಟ್ಟುಗೊಳಿಸುವ ಕೆಲಸ ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ಮಹಿಳಾ ತಾಲೂಕು ಅಧ್ಯಕ್ಷೆ ರಾಧಾಕೃಷ್ಣ ರೆಡ್ಡಿ, ಪುರಸಭಾ ಅಧ್ಯಕ್ಷ ಮುನಿಕೃಷ್ಣ, ಸದಸ್ಯ ಎನ್ ರಘು, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ವೇಣುಗೋಪಾಲ್, ಎಸ್ಸಿ ಚಂದ್ರಪ್ಪ, ಬಾಲರಾಜ್, ಮಂಜುನಾಥ್, ಕಾಂಗ್ರೆಸ್ ಮುಖಂಡರು, ಮಹಿಳಾ ಪದಾಧಿಕಾರಿಗಳು ಹಾಜರಿದ್ದರು.
ಈಗ ಒಂದು ವರದಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ವೋಟ್ ಚೋರಿ ಅನ್ನೋದ್ರ ವಿಚಾರವಾಗಿ ನೀವೆಲ್ಲ ಇದರ ಒಂದು ಸಹಿ ಮೂಲಕ ನಮಗೆ ಒಂದು ಪುಸ್ತಕವನ್ನು ಕಳಿಸಿದ್ದಾರೆ. ಈ ಪುಸ್ತಕ ಇದರಲ್ಲಿ ನಮಗೆ ಒಂದು ಮುನ್ನೂರರಿಂದ ಮೇಲೆ ಸಹಿ ಮಾಡಬೇಕು ಅನ್ನೋ ಒಂದು ಉದ್ದೇಶ. ಒಂದೊಂದು ಬೂತಿಂದ ಒಂದೊಂದು ಬೂತಿಗೆ ಮುನ್ನೂರು ಮುನ್ನೂರು ಸಹಿ ಸಹಿ ಮೇಲೆ ಆಗಿರಬೇಕು ಅಂಥೇಳಿ ನಮಗೊಂದು ವರದಿಯನ್ನು ಒಪ್ಪಿಸಿರ್ತಾರೆ. ಕೆ ಪಿ ಸಿ ಸಿಯಿಂದ ಅಧ್ಯಕ್ಷರು, ಆಮೇಲೆ ಮುಖ್ಯಮಂತ್ರಿಗಳು ಇವರೆಲ್ಲ ಮೀಟಿಂಗನ್ನು ಮಾಡಿ ಆಮೇಲೆ ನಮ್ಮ ಮಿನಿಸ್ಟ್ರ್ ಕಡೆಯಿಂದ ಇವತ್ತೊಂದು ಆದೇಶ ನಮ್ಗೆ ಬಂದಿರ್ತೈತೆ. ಅದ್ರ ಸಲುವಾಗಿ ನಾವೆಲ್ಲ ಇವತ್ತು ನಮ್ಮ ನಗರದ ದೇವನಹಳ್ಳಿ ನಗರದಲ್ಲಿ ನಾವೆಲ್ಲ ಕೂತ್ಕೊಂಡು ಎಲ್ಲ ಮುಖಂಡರಿಗೂ ಕರೆಸಿ, ಎಲ್ಲ ಸದಸ್ಯರಿಗೂ ಕರೆಸಿ ನಾವಿದನ್ನು ಚಾಲನೆಯನ್ನು ಕೊಟ್ಟು ನಾವೆಲ್ಲ ಇದು ಫಿಲಪ್ ಮಾಡಿಕೊಡ್ಬೇಕು ಈ ಸಹಿ ಅಂತ ಹೇಳ್ಬಿಟ್ಟು ನಾವೆಲ್ಲರಿಗೂ ಮನವಿ ಮಾಡಿದ್ದೀವಿ. ಅದೇ ರೀತಿ ಕೂಡ ಎಲ್ಲ ಮಾಡೋದಕ್ಕೆ ಒಪ್ಕೊಂಡವರೇ ಮಾಡ್ತೀವಿ. ಇದು ಯಾಕಂತಂದರೆ ಇದು ನಮ್ಮ ಪಕ್ಷಕ್ಕೆ ಅನ್ಯಾಯ ಆಗ್ತಾಯಿದೆ. ಎಲ್ಲೋ ಒಂದು ಕಡೆ ಈ ಬಿ ಜೆ ಪಿಯವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಬೇರೆ ಬೇರೆ ದೇಶದಿಂದನೂ ಕರೆಸಿ ಮಾಡಿಸ್ತಾರೆ, ಸ್ಟೇಟ್ಗಳಿಂದನೂ ಕರೆಸಿ ಇಲ್ಲಿ ಓಟನ್ನು ಮಾಡಿಸಿ, ಇತ್ತ ಕಡೆ ಓ ಎಲೆಕ್ಷನ್ ಇದ್ದಾಗ ಇಲ್ಲಿ ಒಂದಷ್ಟು ಜನ ಕರೆಸಿ ಮಾಡಿಸ್ತಾರೆ, ಬೇರೆ ಕಡೆ ಎಲೆಕ್ಷನ್ ಇದ್ದರೆ ಅಲ್ಲಿ ಒಂದಷ್ಟು ಮಾಡಿಸ್ತಾರೆ. ಆ ಥರ ಮಾಡಿ ಅವರು ಗೆದ್ಕೊಂಡು ಬರ್ತಾವ್ರೆ. ನಮ್ಗೆ ಅನ್ಯಾಯ ಆಗ್ತಾಯಿದೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಅದು ಆಗೋದಕ್ಕೆ ಬಿಡಬಾರ್ದು ಅಂತೇಳಿ ನಮ್ಮ ರಾಹುಲ್ ಗಾಂಧಿಯವರು ಕೇಂದ್ರ ಸರ್ಕಾರದಲ್ಲಿ ಅವ್ರ ಮೇಲೆಲ್ಲ ಫೈಟ್ ಮಾಡ್ತಾವ್ರೆ ಇದ್ರ ಸಲುವಾಗಿ.